Hello friends, welcome to my channel. ನಾನಿವತ್ತು ಪ್ರೆಗ್ನೆಂಟ್ ಆಗಿದ್ದರೂ ಕೂಡ ಕೆಲವರಿಗೆ ಟೆಸ್ಟ್ ಕಿಟ್ಟು ತೊಗೊಂಡು ಬಂದು ನೋಡಿದಾಗ ನೆಗೆಟಿವ್ ಬರ್ತಾ ಇರುತ್ತೆ. ಸೊ ಯಾಕೆ ಆ ಥರ ನೆಗೆಟಿವ್ ಬರುತ್ತೆ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮೊದಲನೇದಾಗಿ ಒಂದು ಹೆಣ್ಣಿಗೆ ತಾಯಿ ಆಗ್ತಾಯಿದ್ದೀನಿ ಅಂತ ಗೊತ್ತಾದ್ರೇ ಅದಕ್ಕಿಂತ ಒಂದು ದೊಡ್ಡ ಖುಷಿ ಬೇರೊಂದಿಲ್ಲ. ಫಸ್ಟು ಮದುವೆ ಆಗಿರೋಂಥ ಮಹಿಳೆ ಅವಳ ಒಂದು ಪೀರಿಯಡ್ಸ್ ಸ್ಟಾಪ್ ಆಗಿದ ತಕ್ಷಣವೇ ಫಸ್ಟು ಅಂದ್ಕೊಳ್ಳೋದೇ ನಾನೇನಾದರೂ ಪ್ರೆಗ್ನೆಂಟಾ, ನಾನೇನಾದರೂ ತಾಯಿ ಆಗ್ತಾಯಿದ್ದೀನಾ, ಫಸ್ಟು ನಾನು ಟೆಸ್ಟ್ ಕಿಟ್ನ ತೊಗೊಂಡು ಬಂದು ಚೆಕ್ ಮಾಡ್ಕೊಳ್ಬೇಕು ಅಂತೇಳಿ ಫಸ್ಟು ಅವ್ರಿಗೆ ಅನಿಸೋದೇ ಅದು. ಈಗ ನಾವು ಪ್ರೆಗ್ನೆನ್ಸಿ ಟೆಸ್ಟ್ನ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಬೇಕಾದಷ್ಟು ಬ್ರ್ಯಾಂಡೆಡ್ ಟೆಸ್ಟ್ ಕಿಟ್ಗಳು ಬಂದಿದೆ. ಅದರಲ್ಲಿ ನಾನು ರೆಫರ್ ಮಾಡೋದು ಪ್ರೆಗಾ ನ್ಯೂಸನ್ನೇ. ಯಾಕಂದರೆ ನನಗೆ ತಿಳಿದ ಮಟ್ಟಿಗೆ ಅದರಲ್ಲಿ 100% ನಿಮಗೆ ಅಕ್ಯುರೇಟಾಗಿ ಗೊತ್ತಾಗುತ್ತೆ. ಯಾಕಂದರೆ ಕೆಲವು ಪ್ರೆಗ್ನೆನ್ಸಿ ಕಿಟ್ಗಳಲ್ಲಿ ಪ್ಲಸ್ ಆ್ಯಂಡ್ ಮೈನಸ್ ಕೊಟ್ಟಿರ್ತಾರೆ, ಕೆಲವೊಂದು ಪ್ರೆಗ್ನೆನ್ಸಿ ಕಿಟ್ಗಳಲ್ಲಿ 2 ಲೈನ್ಸ್ ಕೊಟ್ಟಿರ್ತಾರೆ. ಸೊ ಒಂದೊಂದು ಟೆಸ್ಟ್ ಕಿಟ್ಗಳಲ್ಲಿ ಒಂದೊಂದು ಥರ ಇರುತ್ತೆ. ಬಟ್ ನಾನು ಪ್ರೆಗಾ ನ್ಯೂಸ್ನ ಯಾವಾಗಲೂ ರೆಫರ್ ಮಾಡ್ತೀನಿ. ಯಾಕಂದರೆ ಒಂದು ಟೆಸ್ಟ್ ಅಕ್ಯುರೇಟಾಗಿ ಬರಬೇಕು ಅಂತಂದರೆ ಒಂದು ಬ್ರ್ಯಾಂಡೆಡ್ ಕಿಟ್ನ ತೊಗೊಳ್ಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಆ್ಯಂಡ್ ನೀವು ಟೆಸ್ಟ್ ಕಿಟ್ನ ತೊಗೊಂಡು ಬಂದು ಚೆಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಮೇಯ್ನಾಗಿ ನೀವು ನೆನಪಿಟ್ಕೋಬೇಕಾಗಿರೋದು ನಿಮ್ಮ ಒಂದು ಪೀರಿಯಡ್ಸ್, ಅಂದರೆ ನೀವು ಪೀರಿಯಡ್ಸ್ ಆಗಿ ಒಂದು ತಿಂಗಳು ಕಳೆದಿದೆಯಾ ಅನ್ನೋದು ನೀವು ಕರೆಕ್ಟಾಗಿ ತಿಳ್ಕೊಳ್ಬೇಕು. ಯಾಕಂತಂದರೆ ನೀವು ಮುಂಚೆನೇ ಚೆಕ್ ಮಾಡಿಕೊಂಡ್ರೆ ನಿಮಗೆ ಟೆಸ್ಟ್ ಕಿಟಲ್ಲಿ ನಿಮಗೆ ಕರೆಕ್ಟಾಗಿ ಅಕ್ಯುರೇಟಾಗಿರೋಂಥ ರಿಸಲ್ಟ್ ಬರೋದಿಲ್ಲ. ಸೊ ನಿಮ್ಮ ಒಂದು ಪೀರಿಯಡ್ಸು ಮಿಸ್ಸಾಗಿ ಒಂದು ತಿಂಗಳಾಗಿರಬೇಕು. ಸೊ ಆವಾಗ ನಿಮಗೆ ಕರೆಕ್ಟಾಗಿ ರಿಸಲ್ಟ್ ಗೊತ್ತಾಗೋಕ್ಕೆ ಅವಕಾಶ ಇದೆ. ನೀವು ಟೆಸ್ಟ್ ಕಿಟ್ಟನ್ನು ತೊಗೊಂಡು ಬಂದಾಗ ಅದರಲ್ಲಿ ಕರೆಕ್ಟಾಗಿ ಕೊಟ್ಟಿರೋ ಇನ್ಸ್ಟ್ರಕ್ಷನ್ನ ನೀವು ಫಾಲೋ ಮಾಡಿ. ಫಸ್ಟ್ ಅದನ್ನು ಓದಿ ತಿಳ್ಕೊಳ್ಳಿ. ಇನ್ ಕೇಸ್ ನಿಮಗೇನಾದರೂ ನೀವು ಟೆಸ್ಟ್ ಮಾಡಿದಾಗ ನಿಮಗೆ ನೆಗೆಟಿವ್ ಬಂತು ಅಂತಂದರೆ ಸೊ ನಿರಾಸೆ ಆಗೋ ಅಂಥದ್ದೇನೂ ಇಲ್ಲ. ಯಾಕಂದರೆ ಕೆಲವರಿಗೆ ಅವರ ಬಾಡಿನಲ್ಲಿ HCG hormone ಏನಾದರೂ ಕಡಿಮೆ ಇದ್ದರೆ ಅದು ನೆಗೆಟಿವ್ ಬರೋಕ್ಕೆ ಚಾನ್ಸಸ್ ಇರುತ್ತೆ. ನೀವು ಮತ್ತೆ ಇನ್ನೂ ಒಂದು ವಾರ ಬಿಟ್ಟು ಚೆಕ್ ಮಾಡಿಕೊಂಡಾಗ ನಿಮಗೆ ಕರೆಕ್ಟಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಕೆಲವರಿಗೆ ಟೆಸ್ಟ್ ಮಾಡಿಕೊಂಡಾಗ ಲೈನ್ಸು ತುಂಬ ಲೈಟಾಗಿ ಕಾಣಿಸ್ತಾ ಇರುತ್ತೆ, ಡಾರ್ಕಾಗಿ ಕಾಣಿಸ್ತಾ ಇರಲ್ಲ, ಕನ್ಫ್ಯೂಷನ್ ಆಗ್ತಾರೆ, ನಾನು ಪ್ರೆಗ್ನೆಂಟಾ ಹೌದಾ ಇಲ್ವಾ ಅಂತೇಳಿ. ಇಲ್ಲ, ನಿಮ್ಮ ದೇಹದಲ್ಲಿ HCG hormone ಕಡಿಮೆ ಇದ್ರೇ ನಿಮಗೆ ಅದರ ಲೈಟಾಗಿ ತೋರಿಸ್ಲಿಕ್ಕೆ ಸಾಧ್ಯ. ಮತ್ತು ನೀವು ಅದನ್ನು ಇನ್ನೂ ಒಂದು 2-3 ದಿವಸ ಬಿಟ್ಟು ಚೆಕ್ ಮಾಡಿದಾಗ ನಿಮಗೆ ಡಾರ್ಕಾಗಿ ಲೈನ್ ಕಾಣಿಸುತ್ತೆ. ಇನ್ ಕೇಸ್ ಏನೂ ಬರಲಿಲ್ಲ, ನಿಮ್ಮ ಪೀರಿಯಡ್ ಸ್ಟಾಪ್ ಆಗಿದೆ, ಬಟ್ ನಿಮಗೆ 2 ಲೈನ್ಸ್ ಬರ್ತಾಯಿಲ್ಲ, ನನಗೆ ನೆಗೆಟಿವ್ ಬರ್ತಾಯಿದೆ ಅಂತಂದರೆ ನೀವು ಖಂಡಿತ ಹಾಸ್ಪಿಟ್ಲಾಗೆ ಒಂದ್ಸರಿ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕಂತಂದರೆ ನಿಮಗೆ ಪೀರಿಯಡ್ಸ್ ಮಿಸ್ಸಾಗಿ ಕೂಡ ನಿಮಗೆ ನೆಗೆಟಿವೇ ಬರ್ತಾಯಿದೆ ಅಂತಂದರೆ ಒಂದು ನಿಮ್ಮ ಒಂದು ದೇಹದಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಅಥವಾ PCOD ಆಗಿರ್ಬೋದು, ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು. ಇಲ್ಲ ಅಂತಂದರೆ ನಿಮಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಇರುತ್ತೆ ಫ್ರೆಂಡ್ಸ್. ಆ ಥರ ಏನಾದರೂ ಆಗಿದ್ರೂ ಕೂಡ ನಿಮಗೆ ಟೆಸ್ಟ್ ಮಾಡಿಕೊಂಡಾಗ ನೆಗೆಟಿವೇ ಬರುತ್ತೆ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತಂದರೆ ಏನು, ಫೆಲೋಪಿಯನ್ ಟ್ಯೂಬಲ್ಲಿ ಫರ್ಟಿಲೈಸ್ ಆಗಿರೋವಂತಹ ಎಗ್ಗು ಟ್ರಾವೆಲ್ ಮಾಡಿ ಬಂದು ನಿಮ್ಮ ಯೂಟ್ರಸಲ್ಲಿ ಅದು ಇಂಪ್ಲ್ಯಾಂಟ್ ಆಗಬೇಕು. ಅದು ಇಂಪ್ಲ್ಯಾಂಟ್ ಆಗದಿರ ಫೆಲೋಪಿಯನ್ ಟ್ಯೂಬಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಫೆಲೋಪಿಯನ್ ಟ್ಯೂಬಲ್ಲೇ ಸ್ಟಕ್ ಆಗೋಗುತ್ತೆ. ಸೊ ಅದು ಮುಂದಕ್ಕೆ ಮೂವ್ ಆಗೋದೇ ಇಲ್ಲ. ಸೊ ಅಲ್ಲೇ ಅದು ಡೆವಲಪ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತಾರೆ. ಸೊ ಆ ಥರ ಏನಾದರೂ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿದ್ದರೂ ಕೂಡ ನಿಮಗೆ ನಿಮ್ಮ ರಿಸಲ್ಟು ನೆಗೆಟಿವ್ ಬರುತ್ತೆ. ಸೊ ಅದರಿಂದಾಗಿ ನೀವು ನೆಗ್ಲೆಕ್ಟ್ ಮಾಡಬೇಡಿ. ತಕ್ಷಣ ನಿಮಗೆ ಪೀರಿಯಡ್ಸ್ ಸ್ಟಾಪ್ ಆಗಿದೆ, ನಿಮಗೆ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ನೆಗೆಟಿವೇ ಬರ್ತಾಯಿದೆ, ನೀವು 2-3 ಸರಿ ಚೆಕ್ ಮಾಡಿಕೊಂಡು ನೆಗೆಟಿವೇ ಬರ್ತಾಯಿದೆ ಅಂತಂದರೆ ನೀವು ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಇನ್ ಕೇಸ್ ಏನಾದರೂ PCOD ಆ ಥರ ಏನಾದರೂ ಇದ್ದರೆ ಟ್ರೀಟ್ಮೆಂಟ್ ತೊಗೊಂಡು ನೀವು ಸರಿ ಮಾಡ್ಕೊಳ್ಬೋದು. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆದರೆ ತುಂಬ ಡೇಂಜರಸ್ ಇದೆ ಫ್ರೆಂಡ್ಸ್. ಯಾಕಂತಂದರೆ ಅದು ಏನಾದರೂ ಮಗು ಅಲ್ಲೇ ಫೆಲೋಪಿಯನ್ ಟ್ಯೂಬಲ್ಲೇ ಡೆವಲಪ್ ಆದರೆ ನಿಮಗೆ ಅದು ಫೆಲೋಪಿಯನ್ ಟ್ಯೂಬು ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ಯಾವುದೇ ರೀತಿ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಆ ಥರ ಏನಾದರೂ ತಕ್ಷಣ ನೆಗೆಟಿವ್ ಬರ್ತಾಯಿದೆ ಅಂತ ತಿಳಿದ ತಕ್ಷಣ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.